ಸಾಧಾರಣ ಕಾಲದ ನಾಲ್ಕನೆಯ ಮಂಗಳವಾರ ಮೊದಲನೆಯ ವಾಚನ ಹಿಬ್ರಿಯರಿಗೆ ಬರೆದ ಪತ್ರದಿಂದ ವಾಚನ ಸಹೋದರರೇ ಇಷ್ಟು ಮಂದಿ ಸಾಕ್ಷಿಗಳು ದೊಡ್ಡ ಮೇಘದಂತೆ ನಮ್ಮ ಸುತ್ತಲೂ ಆವರಿಸಿರುವಾಗ ನಮಗೆ ಅಡ್ಡಿಯಾಗಬಲ್ಲ ಹೊರೆಯನ್ನು ಅಂಟಿಕೊಳ್ಳುವ ಪಾಪವನ್ನು ತೆಗೆದುಹಾಕಿ ನಮಗಾಗಿ ನೇಮಿಸಿರುವ ಓಟದ ಸ್ಪರ್ಧೆಯಲ್ಲಿ ನಾವು ಸ್ಥಿರಚಿತ್ತದಿಂದ ಭಾಗವಹಿಸೋಣ ವಿಶ್ವಾಸವನ್ನು ಹುಟ್ಟಿಸುವ ಮತ್ತು ಅದನ್ನು ಪರಿಪೂರ್ಣಗೊಳಿಸುವ ಏಸುವನ್ನು ಗುರಿಯಾಗಿಟ್ಟು ಹೋಡೋಣ ಅವರು ತಮ್ಮ ಮುಂದಿಡಲಾದ ಸೌಭಾಗ್ಯವನ್ನು ಗಳಿಸಲು ಅವಮಾನಗಳನ್ನು ಲೆಕ್ಕಿಸದೆ ಶಿಲ್ಪೆಯ ಮರಣವನ್ನು ಸಹಿಸಿಕೊಂಡರು ಈಗಲಾದರೂ ದೇವರ ಸಿಂಹಾಸನದ ಬಲಗಡೆ ಅಸೀನರಾಗಿದ್ದಾರೆ ಪಾಪಗಳಿಂದ ತಮಗುಂಟಾದ ಕಠಿಣ ವಿರೋಧವನ್ನು ಏಸು ಹೇಗೆ ಸಹಿಸಿಕೊಂಡರೆಂಬುದನ್ನು ಮನಸ್ಸಿನಲ್ಲಿಡಿ ಆಗ ನೀವು ಬೇಸತ್ತು ಎದೆಗುಂಡಲಾರಿ ಪಾಪದ ವಿರುದ್ಧ ನೀವು ಕೈಗೊಂಡ ಹೋರಾಟದಲ್ಲಿ ನಿಮ್ಮ ರಕ್ತವನ್ನೇ ಸುರಿಸುವ ಸ್ಥಿತಿಗೆ ನೀವಿನ್ನು ಬಂದಿಲ್ಲ ಪ್ರಭುವಿನ ವಾಕ್ಯ ದೇವರಿಗೆ ಕೃತಜ್ಞತೆ ಸಲ್ಲಲಿ ಕೀರ್ತನೆ ಶ್ಲೋಕ ಹರಿಯುವುದು ಸ್ತುತಿ ಭಕ್ತರ ಬಾಯಿಂದ ಭಕ್ತ ಜನರ ಮುಂದೆ ನಾ ಸಲ್ಲಿಸುವೆ ನಿನಗೆ ಹೊತ್ತ ಹರಕೆ ಹರಿಯುವುದು ಸ್ತುತಿ ಭಕ್ತರ ಬಾಯಿಂದ ತುಂಬುವುದು ದಲಿತರ ಉದರ ಇರಲಿ ಚೈತನ್ಯ ನಿಮ್ಮ ಅಂತರಂಗವು ನಿರಂತರ ಶ್ಲೋಕ ಹರಿಯುವುದು ಸ್ತುತಿ ಭಕ್ತರ ಬಾಯಿಂದ ಎಚ್ಚೆತ್ತು ಅಭಿಮುಖವಾಗುವುದು ಜಗದಾದ್ಯಂತ ಪ್ರಭುವಿಗೆ ಸಾಷ್ಟಾಂಗ ನೆರಗುವು ದರೆಯ ಸರ್ವ ಜನಾಂಗಗಳು ಆತನಿಗೆ ತಲೆಬಾಗವರಾತನಿಗೆ ದರೆಯ ಗರ್ವಿಗಳೆಲ್ಲರೂ ಅಡ್ಡ ಬೀಳುವರವನಿಗೆ ಮರ್ತ್ಯಮಾನಂದಿಪದು ಪ್ರಭುವನ್ನು ಮುಂದಿನ ಪೀಳಿಗೆ ಸಾರುವುದಾತನ ವದಂತಿಯನ್ನು ಜನರಿಗೆ ಸಾರುವುದು ಮುಂದಿನ ಜನತೆ ಉದ್ದಾರವನ್ನು ಅರಹುವರು ಆತನ ಎಸಗಿದ ಶ್ಲೋಕ ಹರಿಯುವುದು ಸ್ತುತಿ ಭಕ್ತರ ಬಾಯಿಂದ ಘೋಷಣೆ ಹಲೆಲುಯ ಹಲೆಲುಯ ನಿನ್ನ ಮಾರ್ಗವನ್ನು ಪ್ರಭು ನನಗೆ ತೋರಿಸು ನೀನೊಪ್ಪುವ ಪಥದಲ್ಲಿ ನಾ ನಡೆಯ ಕಲಿಸು ಹಲೆಲುಯ ಮಾರ್ಕನ್ನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ ಆ ಕಾಲದಲ್ಲಿ ಏಸು ಧೋಣಿಯನ್ನೇರಿ ಸರೋವರದ ಆಚೆ ದಡಕ್ಕೆ ಮರಳಿದರು ತೀರವನ್ನು ಸೇರಿದೊಡನೆ ಜನರು ದೊಡ್ಡ ಗುಂಪಾಗಿ ಅವರ ಸುತ್ತಲೂ ನೆರೆದರು ಪ್ರಾರ್ಥನಾ ಮಂದಿರದ ಅಧಿಕಾರಿಯೊಬ್ಬನು ಅಲ್ಲಿಗೆ ಬಂದನು ಅವನ ಹೆಸರು ಯಯೀರ ಅವನು ಏಸುವನ್ನು ನೋಡಿದೊಡನೆ ಅವರ ಪಾದ ಕೆರಗಿ ನನ್ನ ಪುಟ್ಟ ಮಗಳು ಮರಣ ತಾವು ಬಂದು ತಮ್ಮ ಹಸ್ತವನ್ನು ಅವಳ ಮೇಲಿಟ್ಟು ಅವಳು ಹೊಂದಿ ಬದುಕುವಂತೆ ಅನುಗ್ರಹಿಸಬೇಕು ಎಂದು ಬಹಳವಾಗಿ ವಿನಂತಿಸಿದನು ಏಸು ಅವನ ಜೊತೆಯಲ್ಲಿ ಹೊರಟರು ದೊಡ್ಡ ಜನಸಮೂಹವು ಏಸುವನ್ನು ಮುತ್ತಿಕೊಂಡು ಅವರ ಜೊತೆಯಲ್ಲೇ ಹೊರಟಿತು ಹನ್ನೆರಡು ವರ್ಷಗಳಿಂದಲೂ ರಕ್ತಸ್ರಾವ ರೋಗದಿಂದ ಬಳಲುತ್ತಿದ್ದ ಮಹಿಳೆಯೊಬ್ಬಳು ಆ ಗುಂಪಿನಲ್ಲಿದ್ದಳು ಅನೇಕ ವೈದ್ಯರಿಂದ ಚಿಕಿತ್ಸೆ ಪಡೆದಿದ್ದರೂ ಕೈಯಲ್ಲಿದ್ದ ಹಣವನ್ನೆಲ್ಲ ವ್ಯಯವು ಮಾಡಿದರೂ ಅವಳ ರೋಗ ಮಾತ್ರ ಉದ್ಬಣ ಆಗುತ್ತಿತ್ತೇ ಹೊರತು ಸ್ವಲ್ಪವೂ ಗುಣಮುಖ ಆಗುತ್ತಿರಲಿಲ್ಲ ಏಸುವಿನ ವಿಷಯವಾಗಿ ಜನರು ಹೇಳುತ್ತಿದ್ದುದನ್ನು ಹಾಕಿ ಕೇಳಿ ಜನರ ಗುಂಪಿನಲ್ಲಿ ಸೇರಿ ಏಸುವನ್ನು ಹಿಂಬಾಲಿಸಿದಳು ನಾನು ಅವರ ಉಡುಪನ್ನು ಮುಟ್ಟಿದರೂ ಸಾಕು ಗುಣ ಹೊಂದುವೆನು ಎಂದುಕೊಂಡು ಏಸುವಿನ ಉಡುಪನ್ನು ಮುಟ್ಟಿದಳು ಅದನ್ನು ಮುಟ್ಟಿದಾಕ್ಷಣ ಅವಳ ರಕ್ತಸ್ರಾವವು ನಿಂತು ಹೋಯಿತು ಕಾಡುತ್ತಿದ್ದ ವ್ಯಾಧಿಯಿಂದ ತಾನು ಗುಣ ಹೊಂದಿದ್ದೇನೆಂದು ಆಕೆಗೆ ಹರಿವಾಯಿತು ಇತ್ತ ಏಸು ರೋಗವನ್ನು ಗುಣಪಡಿಸುವ ಶಕ್ತಿ ತಮ್ಮಿಂದ ಹೊರಹೊಮ್ಮಿತನ್ನು ತಕ್ಷಣ ತಿಳಿದು ಸುತ್ತಲಿದ್ದ ಜನರತ್ತ ತಮ್ಮ ದೃಷ್ಟಿಯನ್ನು ಹರಿಸಿ ನನ್ನ ಹುಡುಪನ್ನು ಮುಟ್ಟಿದವರಾರು ಎಂದು ಪ್ರಶ್ನಿಸಿದರು ಅದಕ್ಕೆ ಶಿಷ್ಯರು ತಮ್ಮ ಸುತ್ತಲೂ ಜನರು ಮುತ್ತಿಕೊಂಡಿರುವುದು ತಮಗೆ ತಿಳಿದೇ ಇದೆ ಆದರೂ ನನ್ನನ್ನು ಮುಟ್ಟಿದವರು ಯಾರು ಎಂದು ಕೇಳುತ್ತೀರಲ್ಲ ಎಂದರು ಆದರೆ ಏಸು ತಮ್ಮನ್ನು ಮುಟ್ಟಿದವರು ಯಾರೆಂದು ಗುರುತಿಸಲು ಸುತ್ತಲೂ ನೋಡುತ್ತಿದ್ದರು ತನ್ನಲ್ಲಿ ಸಂಭವಿಸಿದನ್ನು ಅರಿತಿದ್ದ ಆ ಮಹಿಳೆ ಭಯದಿಂದ ನಡುಗುತ್ತಾ ಮುಂದೆ ಬಂದು ಏಸುವಿನ ಪಾದಕ್ಕೆ ಹೆರಗಿ ಅವರಿಗೆ ನಡೆದ ಸಂಗತಿಯನ್ನು ತಿಳಿಸಿದಳು ಏಸು ಆಕೆಗೆ ಮಗಳೇ ನಿನ್ನ ವಿಶ್ವಾಸ ನಿನ್ನನ್ನು ಗುಣಪಡಿಸಿದೆ ಸಮಾಧಾನದಿಂದ ಹೋಗು ವ್ಯಾಧಿಮುಕ್ತಳಾಗಿ ಆರೋಗ್ಯದಿಂದಿರು ಎಂದು ಅನುಗ್ರಹಿಸಿದರು ಏಸು ಇನ್ನು ಮಾತನಾಡುತ್ತಾ ಇರುವಾಗಲೇ ಯಹೀರನ ಮನೆಯಿಂದ ಕೆಲವರು ಬಂದು ಅವನಿಗೆ ನಿನ್ನ ಮಗಳು ತೀರಿ ಹೋದಳು ಇನ್ನೇಕೆ ಗುರುವಿಗೆ ತೊಂದರೆ ಕೊಡುತ್ತೀರಿ ಎಂದರು ಅವರು ಹೇಳಿದ ಮಾತುಗಳನ್ನು ಏಸು ಕೇಳಿಯೂ ಅವನ್ನು ಲಕ್ಷಕ್ಕೆ ತೆಗೆದುಕೊಳ್ಳದೆ ಯಹೀರನಿಗೆ ಭಯಪಡಬೇಡ ನಿನ್ನಲ್ಲಿ ವಿಶ್ವಾಸ ಸಾಕು ಎಂದರು ಅನಂತರ ಪೇತ್ರ ಯಾಕೋಬ ಹಾಗೂ ಅವರ ಸಹೋದರ ಯೌವಾನ ಇವರನ್ನು ಮಾತ್ರ ತಮ್ಮ ಜೊತೆಯಲ್ಲಿ ಕರೆದುಕೊಂಡು ಯಯೀರನ ಮನೆಯನ್ನು ತಲುಪಿದರು ಅಲ್ಲಿ ಜನರ ಗೋಳಾಟ ಗೊಂದಲದ ದೃಶ್ಯ ಅವರ ಕಣ್ಣಿಗೆ ಬಿತ್ತು ಏಸು ಮನೆಯೊಳಗೆ ಹೋಗಿ ಏತಕ್ಕೆ ಇಷ್ಟೆಲ್ಲ ಗಲಭೆ ಗೋಳಾಟ ಬಾಲಕಿ ಸತ್ತಿಲ್ಲ ನಿದ್ರಿಸುತ್ತಿದ್ದಾಳೆ ಎಂದರು ಇದನ್ನು ಕೇಳಿದ ಜನರು ಏಸುವನ್ನು ಪರಿಹಾಸ್ಯ ಮಾಡಿದರು ಆದರೆ ಏಸು ಎಲ್ಲರನ್ನು ಹೊರಕ್ಕೆ ಕಳಿಸಿ ಬಾಲಕಿಯ ತಂದೆ ತಾಯಿಯನ್ನು ಮತ್ತು ತಮ್ಮೊಂದಿಗಿದ್ದ ಮೂವರು ಶಿಷ್ಯರನ್ನು ಮಾತ್ರ ಕರೆದುಕೊಂಡು ಆ ಬಾಲಕಿಯನ್ನು ಮಲಗಿಸಿದ್ದ ಕೊಠಡಿಯನ್ನು ಪ್ರವೇಶಿಸಿದರು ಆಕೆಯ ಕೈಯನ್ನು ಹಿಡಿದು ತಲಿತಾಕುಂ ಎಂದರು ಮಗಳೇ ನಿನಗೆ ಹೇಳುತ್ತೇನೆ ಎದ್ದೇಳು ಎಂಬುದು ಈ ಪದದ ಅರ್ಥ ಅವಳು ತಟ್ಟನೆ ಎದ್ದು ನಡೆದಾಡತೊಡಗಿದಳು ಅಲ್ಲಿದ್ದವರೆಲ್ಲರೂ ಆಶ್ಚರ್ಯಪರಿತರಾದರು ಅವಳಿಗೆ ಹನ್ನೆರಡು ವರ್ಷ ವಯಸ್ಸು ಆಗಿತ್ತು ಈ ವಿಷಯವನ್ನು ಬೇರೆ ಯಾರಿಗೂ ತಿಳಿಸಬಾರದೆಂದು ಏಸು ಅವರಿಗೆ ಕಟ್ಟಪ್ಪಣೆ ಮಾಡಿದರು ಪಾಲಕಿಗೆ ತಿನ್ನಲು ಏನಾದರೂ ಕೊಡುವಂತೆ ತಿಳಿಸಿದರು ಪ್ರಭುವಿನ ಶುಭ ಸಂದೇಶ ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ